ಈಗ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಮರ್ಗೆಣಸು ಅಂತ ಅಂದ್ಬಿಟ್ಟು ನೋಡಿ ಎಷ್ಟು ಬುಟ್ಟೈತೆ ಇದು, ಒಂದು ಬುಡದಲ್ಲೇ ಎಷ್ಟು ಬುಟ್ಟೈತೆ. ಚಿಗಪ್ಪ, ಇದು ಹೆಂಗೆ ನೆಟ್ಬೇಕು ಅಂತ ಹೇಳಪ್ಪ. ಇದು ಯಾವ ರೀತಿ ನೆಟ್ಟೋದು, ಏನು ಹಾಕೋದು ಇದಕ್ಕೆ, ಯಾವ ರೀತಿ ಬಿತ್ತನೆ?
ಏನೂ ಹಾಕಂಗಿಲ್ಲ, ಕಡ್ಡಿ ನೆಡ್ಬೇಕು, ಮಣ್ಣಾರ ಹಾಕ್ಬೇಕು.
ಯಾವುದು ಕಡ್ಡಿ? ಕಡ್ಡಿ ಅಂದರೆ ಇದನ್ನ ಇದೊಂದು ತುಂಡ ನೆಟ್ಬೇಕಾ?
ಇದೇ ಕಡ್ಡಿ. ಹ್ಞೂ, ಅದೇ ಕಡ್ಡಿ. ಹ್ಞೂ,
ಯಾವ ರೀತಿ ಅಂದರೆ ಇದು ಕಡ್ ತೋರಿಸೋ ಇದನ್ನು.
ಎಷ್ಟು ಜನರ ನೆಡ್ಬೋದು.
ಹಾಂ,
ಇಷ್ಟ ಎಷ್ಟು ಕಡಿಯೋದು, ಇಷ್ಟ ಉಣಾಕೋದು, ಮಣ್ಣಾರ ಹಾಕೋದು.
ಮಣ್ಣು ಯಾರು ಹಾಕೋದು ಅಂದರೆ ಮಣ್ಣು ಯಾರು ಹಾಕಿದ್ಮೇಲೆ ಈ ಥರ ಎಷ್ಟು ತಿಂಗ್ಳಿಗೆ ಈ ಥರ ಎಲ್ಲ ಬರೋದು?
ಮ್ಯಾಗಡೆ ಕಾಯಿ ಆಯ್ತದೆ, ಆಮೇಲೆ ಗೆಣಸು ಬಂದ್ವು ಅಂತ.
ಹಾಂ, ಮೇಲ್ಗಡೆ ಕಾಯಿ ಆಯ್ತವಾ?
ಹ್ಞೂ,
ಯಾವ್ದ್ರಲ್ಲದೆ ಅದು ಕಾಯಿ ಆಗಿರೋದು? ಇದು ಕಾಯಿ ಆಗಿತ್ತಾ?
ಕಾಯಿ ಆಗಿ ಉದ್ರೋಗಿ ತಿರ್ಗಾ ಕಡಿತಾ ಇರೋದು.
ಹಾಂ ಹಾಂ
ತಿರ್ಗಾ ಹೊಸ್ದಾಗಿ ಗೆಣಸು ತಿರ್ಗಾ ಹೊಡಿತಾವೆ. ಹಳೆ ಹೊಲ್ದಾನೆ ಹೊಸ ಬೇರೆ ಅವೆ ನೋಡಿ, ಹೊಸವೇ ಇವು.
ಹಾಂ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದಲ್ವಾ ಅಪ್ಪ?
ತುಂಬ ಒಳ್ಳೇದು.
ತುಂಬ ಒಳ್ಳೆಯದು. ಹಾಂ ಹಾಂ. ಇದು ನೀವು ಮನೆ ಮುಂದೆಲೇ ನೆಟ್ಕೊಂಡಿರೋದು ನೋಡಿ ಗಾಯ್ಸ್, ಇದು ಮನೆ ಮುಂದೆಲೇ ನೆಟ್ಕೊಂಡಿರೋದು ಯಾವ ರೀತಿ ಇಲ್ಲಿ ನೋಡಿ ಗಾಯ್ಸ್. ಇನ್ನೂ ದಪ್ಪ ಬಿಡ್ತದ ಅಪ್ಪ?
ದಪ್ಪ ಆಗತ್ತಲ್ಲ ಕಲ. ಹ್ಞೂ ಹ್ಞೂ,
ಹಾಂ, ಇನ್ನೂ ದಪ್ಪ ಬಿಡ್ತದಂತೆ ನೋಡಿ
ಅದು ಮಡ್ಸ್ಕೊಂಡ್ರೆ ತೆಗಿಲ ಇದಾನ
ಅದು ಒಳಗೆ ಹೋಯ್ತದ.
ತೆಗಿ ನೋಡೋಣ. ಅದೇ ಅಲ್ವ ಇದಾಲೆ.
ಅಪ್ಪ. ಇದು ಬೆಂಗಳೂರಲ್ಲೆಲ್ಲ ಈ ಥರ ಮಾರಕ್ಕೆ ಬರ್ತಾರೆ ಅಲ್ವಾ ಇಂಥದ್ದೆಲ್ಲನೂ ತಗೊಂಡು?
ಹ್ಞೂ, ಪೌಡ್ರಿಗೆ ಹೋಯ್ತದೆ.
ಹಾಂ
ಆಮೇಲೆ ಚಿಪ್ಸು.
ಅದು ತೆಗಿಯೋಂಗಿದ್ರೆ ಪೂರ್ತಿ ತೆಗಿ, ಅದು ಹೋಯ್ತು ಎಲ್ಲ.
ಹಾಂ. ಚಿಪ್ಸ್ಗೂ ಹೋಯ್ತದ ಅಪ್ಪ?
ಹ್ಞೂ
ಅಂದರೆ ಆಳವಾಗಿ ಹೊಂಟೋಯ್ತದ ಇದು ಈ ಥರ ಆಳವಾಗಿ ಬೇರೆ ಥರ ಅಲ್ವಾ ಇದು?
ಹ್ಞೂ ಹ್ಞೂ, ಬೇರೆ ಗೆಣಸು
ಹಾಂ, ಬೇರೆ ಗೆಣಸು. ಹಾಂ ಹಾಂ ಹಾಂ. ನೀವು ಎಷ್ಟು ವರ್ಷದಿಂದ ಬೆಳೀತಾ ಇರೋದು ಅಪ್ಪ ಈ ಥರ ಎಲ್ಲ?
ಬೆಳೀತಾ ಇದೀವಿ ನಾವು, ಮನೆಗೋಸ್ಕರ ಬೆಳ್ಕೊತೀವಿ, ಮಾರಕ್ಕಲ್ಲ.
ಮಾರಕ್ಕಲ್ಲ, ಇದು ಮಾರಕ್ಕೂ ಬೆಳಿಬೋದು ಅಲ್ವಾ ನೀವು ಹೇಳೋ ಲೆಕ್ಕಾಚಾರ?
ಹ್ಞೂ, ಕೆಳಗಡೆ ಹೋದದ.
ಇದಕ್ಕೆ ನೀರು ಅವಶ್ಯಕತೆ ಏನು?
ನೀರು ಇರಬೇಕು ಅಂದರೆ
ಹಾಂ ಹಾಂ ಹಾಂ
ನೀರು ಜಾಸ್ತಿ ಬೇಕಾಗಿಲ್ಲ.
ಹಾಂ.
ಒಂದೇ ದಪ್ಪಕ್ಕಲ್ಲ ಕೆಳಗಡೆ.
ನೀರು ಜಾಸ್ತಿ ಬೇಕಾಗಿಲ್ವಾ? ನೋಡಿ ಗಾಯ್ಸ್, ಯಾವ ರೀತಿ ಎಲ್ಲ ಮನೆ ಮುಂದೆಲ್ಲ ಯಾವ ರೀತಿ ಎಲ್ಲ ವ್ಯವಸಾಯ ಮಾಡ್ಕೊಂಡಿದ್ದಾರೆ, ಸಣ್ಣ ಪುಟ್ಟ ವ್ಯವಸಾಯ. ಇಲ್ಲಿ ಯಾವ್ಯಾವ ರೀತಿ ಎಲ್ಲ ಸೊಸೆ ಹಾಕಿದೆಯಪ್ಪ? ಇಲ್ಲಿ ಬಾಯ್ಲಿ ಒಂದು ನಿಮಿಷ. ಯಾವ್ಯಾವ ರೀತಿ ಸೊಸೆ ಹಾಕಿದೆಯಪ್ಪ? ಯಾವ್ಯಾವ್ದು ಎಲ್ಲ ಸೊಸೆ ಹಾಕಿದೆ ಇಲ್ಲ ಅಂತ?
ಬಟ್ರ್ ಫ್ರೂಟು, ಸಪೋಟ, ಬಾದಾಮಿ, ಚಕ್ಕೆ ಗಿಡ, ಸೇಬು, ಆಮೇಲೆ ಸೇಬು ಇರಬೇಕು ಅವು.
ಹಾಂ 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 ಹಾಂ. ಸೇಬು ಹಾಕಿದೆಯಾ? ಎಲ್ಲಪ್ಪ ಸೇಬು?
ಅವು ಅವು ಅಲ್ಲೊಂದು ನಾಲ್ಕು ಗಿಡ ಮಧ್ಯದಲ್ಲಿ ಒಂದು ಮೂರು ನಾಲ್ಕು
ಓ, ಸೆಂಟ್ರಲ್ ಐತಲ್ಲ ಅದು. ಹಾಂ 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 ಹಾಂ. ಸೆಂಟ್ರಲ್ ಇರೋದೆಲ್ಲ ಸೇಬಾ? ಏನಪ್ಪ ಒಳ್ಳೆ ವ್ಯೂ ಮುಂದೆ ಮನೆ ಕಟ್ರ.
ಸೇಬು. ಆಮೇಲೆ ಕಿತ್ಲಿ, ಕಿತ್ಲಿ ಗಿಡ, ಮೋಸಂಬಿ,
ಏನೋ ಕಿತ್ಲೆಹಣ್ಣೋ ಅಥವಾ ಕಿತ್ಲಿನೋ?
ಕಿತ್ಲಿ ಹಣ್ಣು, ಮೋಸಂಬಿ ಹಣ್ಣು ಎರಡುವೆ.
ಹಾಂ, ಎರಡುವೆ.
ಬೇರೆ ಸಾಕಾಗ್ಬೋದು, 15 kg ಬರೋಕಿಲ್ಲ.
ಓ, 15 kg ಅಲ್ಲಪ್ಪ ಬಂದವು, 4 kg ಬಂದವೇನೋ ಅಷ್ಟೇ, 4ರಿಂದ 5 kg.
ಏನು ನಡಿನ ಪಡಿಯ. 1 kg ಇದೊಂದೇ ಎಷ್ಟು ಬರ್ತದಲ್ಲ ಇದು? 2 kg ಮ್ಯಾಲೆ ಬರ್ತದೆ. ಓ, 1.5 kg 2 kg ಬರ್ತದೆ.
ಓಹೋ, 1.5 kg ಬರ್ತದೆ ಅಷ್ಟೇ
ಹ್ಞೂ, 1.5 kgನೇ ಹಾಕೋ.
ಗಿಡ ಕಿತ್ಬಿಡ್ದ.
ಅಪ್ಪ. ಇದು ನಿನ್ನ ಅಂದಾಜು ಈ ಹೊರಗಡೆ ಮಾರಕ್ಕೆ ಬರ್ತಾರಲ್ಲ ಬೆಂಗಳೂರಲ್ಲೆಲ್ಲ, ಎಷ್ಟು ರೂಪಾಯಿಗೆ ಮಾರ್ತಾರೆ ಇದು?
ಹ್ಞೂ,
1 kg ಎಷ್ಟು ರೂಪಾಯಿದಂಗೆ ಮಾರ್ತಾರೆ ಅಂದಾಜು?
ಗೊತ್ತಿಲ್ಲ ಕಲ, ಅದು ನಾವು ಮಾರ
ಏನು 20-30 20-30 ರೂಪಾಯಿನಂಗೆ ಹೋಯ್ತದಾ?
ಹ್ಞೂ ಹೋಯ್ತದ. ದಪ್ಪದ ನೋಡ ತಡ ನೋಡ, ಎಲ್ಲಿ ಬಿರ್ಬಿಟ್ಟದೆ ದಪ್ಪದ ಒಡೆಯನ ಹಂಗೆ ಸೈಡ್ ಹಾಕಿಟ್ಬಿಡು.
ಅಪ್ಪ ಇದೇನು ವ್ಯವಸಾಯ ಜಾಸ್ತಿ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ ಅಲ್ವಾ?
ಎಂಥದ್ದು ಇಲ್ಲ, ಎಂಥದ್ದು ಇಲ್ಲ,
ಸುಮ್ಮನೆ ಹಿಂಗೆ ಕಡ್ಡಿ ನೇತಾಕೋದು, ಅಂದರೆ ತೆವ್ರಿ ಅಥವಾ ಬದ ಅಂತ ಹೇಳ್ತಾರಲ್ಲ, ಆ ಕಡೆ ಸೈಡು ಹಾಕೋದು.
ನೋಡಿ ಯಾವ್ದು ಹಳೇದಿಲ್ಲ ಅಲ್ಲ, ಅದನ್ನು ಕಿತ್ಕೊಂಡು ಅಲ್ಲ, ಒಂದೇ ಈ ಥರ ಕಡ್ಡಿಲೇ ಜಾಸ್ತಿ ಇರ್ತವೆ.
ಎಲ್ಲ ಹಳೆ ಬೇಕಲ್ಲ.
ನೋಡಿ ಗಾಯ್ಸ್, ಮನೆ ಮುಂದೆಲೆಯ ಸಪೋಟ ಆಗಿರ್ಬೋದು ಮತ್ತು ಬಟರ್ ಫ್ರೂಟ್ ಆಗಿರ್ಬೋದು.
ಜಾಸ್ತಿ ಬರೋಂಗಿಲ್ಲ ಕಿತ್ಕೊಳ್ಳೋದು ನೋಡಿ.
ಸಿಕ್ಕಾಬಿಟ್ಟಿದೆ
ಆಮೇಲಿಂದ ಇದು ಸೀಪೆಣ್ಣು ಆಯ್ತಾ?
ಇದು ಕಿತ್ತಾಕದ ಇದ.
ಈ ಥರ
ಸೀಪೆಣ್ಣಿಲ್ಲ. ಹಾಂ, ಬಟರ್ ಫ್ರೂಟ್ ಆಗಿರ್ಬೋದು ಮತ್ತು ಸೀತಾಪತ್ಲೆ ಹಣ್ಣು ಆಗಿರ್ಬೋದು.
ನೇರಳೆ ನೇರಳೆ ಹಣ್ಣಿನ ಗಿಡ ಅಲ್ಲಿ, ನೇರಳೆ ಹಣ್ಣಿನ ಗಿಡ
ನೇರಳೆ ಹಣ್ಣಿನ ಗಿಡನೂ ಆಯಿತಾ? ನೋಡಿ ಗಾಯ್ಸ್, ಇದು ನೇರಳೆ ಹಣ್ಣಿನ ಗಿಡ ಅಲ್ಲಿ ನೋಡಿ, ಮೂರನೇದು ನೇರಳೆ ಹಣ್ಣಿನ ಗಿಡ.
ಅದು ಎರಡನೇ ಗಿಡನೇ ಮೂರನೇದು.
ಸಪೋಟೊ ಗಿಡ ಅಲ್ಲೇ ಪಕ್ಕದಲ್ಲೇ ಐತೆ. ಸಪೋಟೊ ಹಣ್ಣು ಬಿಟ್ಬಿಟ್ಟೈತೆ ಅಪ್ಪ,
ಹೋದ ಹಂಗೆ ಮುಸಿ ಬಿಟ್ಟಿದೆ ಹೋದ ಅಲ್ಲಿ ಗಿಡ ನೋಡು ಮಾಡು.
ಸಪೋಟೊ ಹಣ್ಣು ಬಿಟ್ಟೈತೆ, ನೋಡ್ತಾ ಇರ್ಬೋದು. ಇದು ಸಪೋಟೊ ಹಣ್ಣು ನೋಡಿ ಗಾಯ್ಸ್, ಸಪೋಟೊ ಹಣ್ಣು. ಮನೆ ಮುಂದೆ ಈ ಥರ ಸಣ್ಣ ಪುಟ್ಟ ವ್ಯವಸಾಯ ಮಾಡ್ಕೊಳ್ಳಿ. ನಾನು ಚಿಕ್ಕಮ್ಮನ ಮನೆಗೆ ಬಂದಿರೋದ್ರಿಂದ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಚಿಕ್ಕಮ್ಮನ ಮನೇಲೇ ನಾನು ಹುಟ್ಟಿ ಬೆಳೆದಿದ್ದು, ಇಲ್ಲೇ ಇದ್ದಿದ್ದು. ಆ್ಯಕ್ಚುಲಿ ನಾನು ಬಂದು ಮದ್ದೂರಲ್ಲಿ, ಈಗ ನನ್ನ ತಂದೆ ಊರು ಮದ್ದೂರು, ನಮ್ಮ ತಾಯಿ ಊರು ಬಂದು ಕಿಕ್ಕೇರಿ ಅಂತ ಅಂದ್ಬಿಟ್ಟು. ಆದರೆ ನಮ್ಮಮ್ಮ ಇಲ್ಲಿ ಓದೋಕ್ಕೆ ಅಂತಂದ್ಬಿಟ್ಟು ಇಲ್ಲೇ ಬಿಟ್ಟಿದ್ರು, ನಾನು ಇಲ್ಲೇ ಓದ್ಕೊಂಡಿದ್ದೆ. ಆವಾಗ ಇವೆಲ್ಲ ವ್ಯವಸಾಯ ಮಾಡ್ತಿದ್ದೋ. ಬಟ್ ನಾನು ನೆಟ್ಟಿದಾಗ ಇದು ನೋಡಿ, ಆವಾಗ ಜಮಾನದಲ್ಲಿ ನೆಟ್ಟಿದ್ದು. ಅಂದರೆ ಇದಕ್ಕೇನಿಲ್ಲ ಅಂದರೂ ಒಂದು ಆಯಸ್ಸು ಒಂದು 4ರಿಂದ 5 ವರ್ಷ ಆಗೈತೆ. 5 ವರ್ಷ ಆದಮೇಲೆ ಈಗ ಇದು ಅದ್ರ ಪ್ರತಿಫಲವಾಗಿ ಫಲಗಳನ್ನೆಲ್ಲ ಬಿಟ್ಟೈತೆ ನೋಡಿ. ಹಣ್ಣುಗಳು ಯಾವ ರೀತಿ ಎಲ್ಲ ಬಿಟ್ಟೈತೆ, ಫುಲ್ಲು ಕಾಯಿ ಕಚ್ಕೊಂಡೈತೆ ಗಾಯ್ಸ್. ನೋಡ್ತಾ ಇರ್ಬೋದು ವೆದರ್ ಹೆಂಗೈತೆ ಅಂದರೆ ಫುಲ್ಲು ಚಿಲ್ಡ್ ಆಗೈತೆ ಗಾಯ್ಸ್. ವೆದರ್ ಮಾತ್ರ ಚಿಲ್ಡ್ ಆಗೈತೆ. ಸುತ್ತಮುತ್ತ ಬೆಟ್ಟ, ಹಂಗೆ ನೋಡ್ತಾ ಇದ್ರೆ ಮನೆ, ಅದೇ ಮನೆ ನೋಡಿ. ಅಲ್ಲೇ ನಾನು ಕಾರನ್ನು ನಿಲ್ಲಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲೇ ವ್ಯವಸಾಯ ಮಾಡಿಕೊಂಡು, ಇಲ್ಲೇ ಸುತ್ತಮುತ್ತ ವ್ಯವಸಾಯ ಮಾಡಿಕೊಂಡು, ಇಲ್ಲೇ ಗದ್ದೆ ಮತ್ತು ತೋಟಗಳೆಲ್ಲ ಇಲ್ಲೇ ಇರೋದು. ಸೊ ಒಂಟಿ ಮನೇಲಿ ಇದ್ದಿದ್ದು ನೋಡಿ ಯಾವ ರೀತಿ ಐತೆ ಅಂತ, ಪ್ರಶಾಂತವಾಗಿ, ಊರೊಳಗಿಲ್ಲ, ಒಂಟಿ ಜೀವನ. ಗೈಸ್ ಕಮೆಂಟ್ ಮಾಡಿ ಈ ವಿಡಿಯೋ ಹೆಂಗೈತೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮತ್ತು ರೈತರಿಗೆ ಆದಷ್ಟು ಇದನ್ನು ಶೇರ್ ಮಾಡಿ. ಇದನ್ನು ಹೆಸರು ಬಂದ್ಬಿಟ್ಟು ಏನಂತಾರಪ್ಪ ಇದು? ಈಗ ನೀವು ಈ ಗೆಣಸು ಕೆತ್ತುತ್ತಾ ಇದ್ರಲ್ಲ, ಇದ್ರ ಹೆಸರು ಬಂದ್ಬಿಟ್ಟು ಏನು ಅಂತಾರೆ?
ಇವೆಲ್ಲ ಗೆಣಸು, ಮರಗೆಣಸು.
ಮರ್ಗೆಣಸು. ಗೈಸ್ ಕನ್ನಡದಲ್ಲಿ ಮರ್ಗೆಣಸು ಅಂತಾರೆ, ಇಂಗ್ಲೀಷಲ್ಲಿ ಏನಂತಾರೆ ಅಂತ ಗೊತ್ತಿಲ್ಲ. ಸೊ ಮರ್ಗೆಣಸು ನಾವು ಈಗ ಮಾಮೂಲಿ ಫಂಕ್ಷನ್ಗೆ ಅಂತ ಅಂದ್ಬಿಟ್ಟು ಎಲ್ಲನೂ ಕಟ್ ಮಾಡ್ತಾ ಇದ್ದಿರೋದು. ಒಂದು 15 kg ಬೇಕು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಸೊ 15 kgನ ಇಲ್ಲೇ ಕಟಪ್ ಮಾಡಿದ್ದೀವಿ ನೋಡಿ. Okay guys.